ನಾನು ಹಾಕ್ಸಿರೋದು 500 ರೂಪಾಯಿ ಪೆಟ್ರೋಲು. 500 ರೂಪಾಯಿ ಪೆಟ್ರೋಲ್ ನೀವು ಹಾಕಿಲ್ಲ, ನೀವು ಹಾಕಿರೋದು 300 ರೂಪಾಯಿ ಹಾಕ್ಬಿಟ್ರಿ.
ಪರವಾಗಿಲ್ಲ ನೀವು.
ಅಲ್ಲ ರೀ, ನೀವು 300 ರೂಪಾಯಿ ಹಾಕ್ಬಿಟ್ರಿ, 500 ರೂಪಾಯಿ ದುಡ್ಡು ಇಸ್ಕೊಬಿಟ್ರೆ ಪೆಟ್ರೋಲ್ ಇಲ್ಲ ಅಂತ ಹೇಳಿದ್ರೆ
500 ಆಯ್ತಾ? ನೋಡು, 1 ಲೀಟರ್ ಕಮ್ಮಿ ಆಯ್ತು ಅಂತ ಹೇಳ್ದೆ ತಾನೆ ನಿನ್ಗೆ?
ಆ 1 ಲೀಟ್ರ್ ಏನು ಕಣ ಕಮ್ಮಿ ಆಯಿತು?
ಹೇಳ್ದಿಲ್ಲ 1 ಲೀಟರ್ ಕಮ್ಮಿ ಆಯ್ತು ಅಂತ ಹೇಳ್ದಿಲ್ಲ ಅಣ್ಣ?
1 ಲೀಟ್ರ್ ಏನು ಕಣ ಕಮ್ಮಿ ಆಯಿತು?
ಹೌದು ಹೌದು,
ಅಲ್ಲ, ಹೇಳ್ದಿಲ್ಲ 1 ಲೀಟರ್ ಹೇಳ್ದಿಲ್ಲ 1 ಲೀಟರ್ ಕಮ್ಮಿ ಆಯ್ತಣ್ಣ ಅಂತ ಹೇಳ್ದೆ ತಾನೆ ನಾನು?
1 ಲೀಟ್ರ್ ಏನಕ್ಕೆ ಕಮ್ಮಿ ಆಯಿತು ನನಗೆ ಕೇಳ್ತಾ ಇರೋದು. ನಾನು ಕೇಳೋದಕ್ಕೆ ಉತ್ತರ ಕೊಡೋಣ.
ಕೇಳ್ತಾ ಇರೋದು ಅಷ್ಟೇ.
1 ಲೀಟರ್ ಕಮ್ಮಿ ಆಯ್ತಣ್ಣ ಅಂತ ಹೇಳ್ತಿರ್ತಾನೆ ನಾನು.
ನೀನು 1 ಲೀಟ್ರ್ ಏನಕ್ಕೆ ಕಮ್ಮಿ ಆಯಿತು?
ಹಾ, ಅದೇ 1 ಲೀಟರ್ ಕಡಿಮೆ
ಅದು ಏನಾಯ್ತು ಈಗ?
1 ಲೀಟ್ರ್ ಏನಕ್ಕೆ ಕಮ್ಮಿ ಆಯಿತು? 1 ಲೀಟ್ರ್ ಎಷ್ಟು?
ಅದನ್ನೇ ಹಾಕೊಡ್ತೀನಿ ಅಂತೇಳಿ, ಹಾಕೊಡ್ತೀನಿ ತಡ್ರಿ ಅಂತ ಹೇಳ್ತಿಲ್ಲ ನಾನು.
100 ರೂಪಾಯಿ. 100 ನೀನು ದುಡ್ಡು ಇಸ್ಕೊಂಡು ಆದ್ಮೇಲೆ ಹೇಳಿದ್ ನೀನು. ದುಡ್ಡು ಇಸ್ಕೊಳಕ್ಕಿಂತ ಮುಂಚೆ 500 ರೂಪಾಯಿ
ಯಾರೋ ಮರ
ಈಗ ಹಾಕ್ ಕಳ್ಸ ಮಾರ್ರೆ ಬೇರೆ
ಇಸ್ಕೊಂಡ್ರೆ ನೀನು.
ಇಸ್ಕೊಂಡಿರೋದು, ಯಾರು ಹಾಕಿರೋದು ಅದನ್ನ ಹೇಳೋ ಮರ.
ಸಪ್ರೇಟ್ ಆಗಿ.
ನಾನು ಹಾಕಿರೋದು ನಿನ್ಗೆ. ಒಂದ್ ನಿಮಿಷ ತಡ್ಕೊಳ್ಳೋ ಮರ, ನನ್
ಇಲ್ಲಿ ಇದಾರಲ್ಲ ಮೇಡಮ್, ನೋಡಿ ಮೇಡಮ್ ಹೇಳಿದ್ರೆ ಉಲ್ಟಾ ಸೀದಾ ಮಾತಾಡ್ತಿದಾರೆ.
ಅಲ್ಲ
ಯಾರನ್ನ ಯಾರು ಅದನ್ನ ಹೇಳ್ಬೇಕಣ್ಣ, ಸುಮ್ನೆ ಎಲ್ಲಾರ್ನು
ಹೇಳಿ.
ಅಲ್ಲ,
ಹಲೋ ಮೇಡಮ್,
ಮಾಡೋದಲ್ಲ.
5 ರೂಪಾಯಿ
ನಾನು ಹಾಕ್ಸಿರೋದು 500 ರೂಪಾಯಿ, ನೀವು ಹಾಕಿರೋಷ್ಟು 100 ರೂಪಾಯಿ ಕಮ್ಮಿ ಹಾಕಿದ್ದೀರಾ.
ಎಲ್ಲದು ಮಾಡ್ಕೊಳ್ಳಿ ವಿಡಿಯೋ ಎಲ್ಲದು.
ಹಾಂ, ಒಬ್ಬೊಬ್ಬರು 100 100 ರೂಪಾಯಿ ಅಂತ ಹೇಳಿದ್ರೆ ಎಷ್ಟು ಜನಕ್ಕೆ ಆಯ್ತು?
ಎಲ್ರದು ಮಾಡ್ಕೊ. ನಮ್ದೇ ಪೆಟ್ರೋಲ್ ಬಂಕ್ ಹೇಳ್ತೀನಿ ನೋಡಿ, ಎಲ್ರು ಮಾಡ್ಕೊ. ಇಂಥವ್ರು 100 ಮಂದಿ ಕಸ್ಟಮರ್ ಬರ್ತಾರೆ.
ಹಾಂ ನೋಡಿ ಸರ್, ನೋಡಿ ಮಾತಾಡಿದ್ರೆ ನೋಡಿ ಹಿಂಗೆ ಉಲ್ಟಾ ಸೀದಾ ಮಾಡ್ತಾರೆ. ನನ್ನಂಥ ಕಸ್ಟಮರ್ಗೆ ಎಷ್ಟು ಜನಕ್ಕೆ ಮನೆ ಹಾಳು ಮಾಡ್ಯಾರ ಇವರು.
ಬಂದ್ರ ಬರ್ಲಿ, ಬಿಟ್ರ ಬಿಡ್ಲಿ, ನಿಮ್ ಬಂದ್ರ ಬರ್ಲಿ ಬಿಟ್ರ ಬಿಡ್ಲಿ, ಹೋಗೋಣ ತಡಿ ಹೋಗು.
ಹಾಂ ನೋಡಿ ಹಿಂಗೆ ಹೇಳ್ತಾರೆ, 500 ರೂಪಾಯಿ ಹೇಳಿದ್ರೆ 400 ರೂಪಾಯಿ ಹಾಕ್ತಾರೆ.
ಬಂದ್ರ ಬಾ, ಬಿಟ್ರ ಬಿಡು.
100 ರೂಪಾಯಿ ಏನು ಕಣ ಕಮ್ಮಿ ಆಗ್ತದೆ ನೀನು?
ಏ ನಾನಲ್ಲಪ್ಪ, ಅಲ್ಲ ಹಾಕಿಲ್ಲ, ನಾನು ಇಲ್ಲೇ ಇಲ್ಲ, ನಾನು ಈಗ ಬಂದಿದ್ದೀನಿ.
100 ರೂಪಾಯಿ ಅಣ್ಣ ನಿನಗೆ ಅಳತೆ ಮಾಡಿದಿ ತಾನೆ, ನಿನಗೆ ಅಳತೆ ಮಾಡಿದಿ ತಾನೆ. 500 ರೂಪಾಯಿ ಪೆಟ್ರೋಲ್ ಹಾಕ್ತೀನಿ ಸರ್, 400 ರೂಪಾಯಿ ಪೆಟ್ರೋಲ್ ಬರ್ತಾಯಿದೆ.
ನೀನೇ ತರ ಹೇಳಿದ್ಯಾ 100 ರೂಪಾಯಿ ಕಡಿಮೆ ಕಡಿಮೆ ಆಯ್ತಂತ.
500 ರೂಪಾಯಿ ದುಡ್ಡು ಇಸ್ಕೊಂಡ್ಬಿಟ್ಟಾರೆ, ಕಾಸು ಇಸ್ಕೊಂಡ್ಬಿಟ್ಟಿದ್ದಾರೆ.
ಅದೇ ಹೇಳಿ ಕಡಿಮೆ ಹಾಕ್ಬೇಕು ಅಂತ ಕೇಳ್ತೀನಿ ಅಷ್ಟೇ.
ಕೇಳಿದ್ರೆ ಮೆಜರ್ಮೆಂಟ್ ಮಾಡಿದ್ರೆ 4 ಲೀಟರ್ ಬರ್ತಾ ಇದೆ.
ನಿನಗೆ
ಇಲ್ಲ, ನನ್ ತಗೊಂಡ್
500 ಅಲ್ಲ, ಅವರೇ ಆಗ್ಲಿ 100 ರೂಪಾಯಿ ಕಡಿಮೆ ಏನಕ್ಕಪ್ಪ ಹಾಕ್ಬೇಕು?
ಒಬ್ಬರಿಗೆ 100 ರೂಪಾಯಿ ಅಂತ ಹೇಳಿದ್ರೆ ಡೈಲಿ ಎಷ್ಟು ಜನಕ್ಕೆ ಮೋಸ ಮಾಡ್ತಾರೆ ಇವರು?
500 ರೂಪಾಯಿ ಕೊಟ್ಟಿರಲ್ಲ ನಾವು.
500 ರೂಪಾಯಿ 500 ರೂಪಾಯಿ ನೀನು ಕಾಸು ಇಸ್ಕೊಂಡೆ ತಾನೆ 500 ರೂಪಾಯಿ ನೀನು
ನಾನ್ ಇಸ್ಕೊಂಡಿನ ನೋಡ ನಿಮ್ಗೆ.
500 ರೂಪಾಯಿ ಕಾಸು ಇಸ್ಕೊಂಡ್ಬಿಟ್ಟು ನಾನು ತೆಗೆದ್ಬಿಟ್ಟು ಪೆಟ್ರೋಲ್ ಚೆಕ್ ಮಾಡೋಣ ಅಂತ ತೆಗೆದ್ರೆ 4 ಲೀಟರ್ ಬರ್ತಾ ಇದೆ.
ಅಲ್ಲ, 500 ರೂಪಾಯಿ ಅಲ್ಲ, ನೀವು ಮಾತಾಡಿ, ಅವರೇ ತಾನೇ ಹಾಕಿದ್ದು.
ಏನು ಮಾಡೋದು ಈಗ? ಹೇಳೋದು ನೋಡಿ ಉಲ್ಟಾ ಸೀದಾ ಮಾತಾಡ್ತಾರೆ.
ಮಿಸ್ ಹಾಕಿಲ್ಲ
ಮಿಸ್ ಅಲ್ಲ ಅಣ್ಣ, 500 ರೂಪಾಯಿ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದಾರೆ. 500 ರೂಪಾಯಿ ದುಡ್ಡು ಇಸ್ಕೊಂಡು ತೆಗೆದ್ಬಿಟ್ಟು ಚೆಕ್ ಮಾಡಿದ್ರೆ 4 ಲೀಟರ್ ಬರ್ತಾ ಇದೆ.
ನಮಗೆ, ಲೀಟರ್ ತೋರ್ಸಿಲ್ಲ, ಜೀರೋ ತೋರ್ಸಿಲ್ಲ ನಮಗೆ, ಹಂಗೆ ಹಾಕಿರೋದು.
ನಾನು ಡೌಟಲ್ಲಿ ತೆಗೆದ್ಬಿಟ್ಟು ಮೆಜರ್ಮೆಂಟ್ ಮಾಡೋದು 4 ಲೀಟರ್ ಬರ್ತಾ ಇದೆ, 1 ಲೀಟರ್ ಕಮ್ಮಿ ಬರ್ತಾ ಇದೆ.
100 ರೂಪಾಯಿ ಗಾಡಿಗೆ ಈಗ ಪೆಟ್ರೋಲ್ ರೇಟ್ ಹಾಕ್ಸಕ್ಕಾಗಲ್ಲ ಗಾಡಿಗಳಿಗೆ.
ಈಗ 500 ರೂಪಾಯಿ ಕೊಟ್ಟು ಕಳ್ಸ ವಿಡಿಯೋ
ಅವ್ರ 500 ರೂಪಾಯಿ ಕೊಟ್ಟಿದ್ದಾರಾ?
500 ರೂಪಾಯಿ ಕೊಟ್ಟಾಯ್ತಣ್ಣ, ನಾನು ಇಲ್ಲಿ ಪುಕ್ಸಟೆ ಅಂತ ಕೇಳ್ತಾ ಇಲ್ಲ, ಕೊಟ್ಟು ಕಳ್ಸು ಅಂತಲ್ಲ, ಕೊಟ್ಟು ಕಳ್ಸು ಅಂತ ಇಲ್ಲ, ಜಾಸ್ತಿ ಮಾತಲ್ಲ ಅಣ್ಣ.
ಏ 500 ರೂಪಾಯಿ ಕೊಟ್ಟು ಕಳ್ಸು, ಕೊಟ್ಟು ಕಳ್ಸು. ಜಾಸ್ತಿ ಬೇಡ, ಹಾಕಿದ ತಾನೆ ತಡ್ಕೊಳ್ಳ, ಹೋಗೋಣ ಹೋಗೋಣ.
ನಿನಗೆ 400 ರೂಪಾಯಿ, ನೀನು 500 ರೂಪಾಯಿ ಇಸ್ಕೊಂಡು 400 ರೂಪಾಯಿ ಹಾಕಿದ್ಯಾ ನೀನು. ಬೇಡ ರೀ, ನನಗೆ ಪೆಟ್ರೋಲ್ ಕೊಡಿ, ಪೆಟ್ರೋಲ್ ಕೊಡಿ, ನನಗೆ ದುಡ್ಡೇನಕ್ಕೆ?
ಪೆಟ್ರೋಲ್.
ದುಡ್ಡು ಬೇಡ, ನನಗೆ ದುಡ್ಡು ಬೇಡ, ಪೆಟ್ರೋಲ್ ಕೊಡಿ.
ಕೊಡಲ್ಲ, ಕೊಡಲ್ಲ, ಪೆಟ್ರೋಲೇ ಕೊಡಲ್ಲ.
ಕೊಡಲ್ಲ ಅಣ್ಣ, ಪೆಟ್ರೋಲ್ ಕೊಡಲ್ಲ ಬಿಡಿ. ಹೇಳು, ಹೇಳಿ, ಯಾರಿಗೆ ಹೇಳ್ತೀರಾ ಹೇಳಿ.
ಆಯ್ತು ಆಯ್ತು, ಮಾತಾಡಿ, ಇಲ್ಲ ಮಾತಾಡಿ, ಇಲ್ಲ ಮಾತಾಡಿ, ಹೇಳಿ.
ಏ ಪೆಟ್ರೋಲ್ ಬಂದ್ರೆ ಪೆಟ್ರೋಲ್ ಕೊಡಲ್ಲ. ಏ ಹೇಳ್ತೀವಲ್ಲ, ಕೊಡಲ್ಲ ಪೆಟ್ರೋಲ್.
ಏನು ಕಣ, ಏನು ಕಣ, ನೀನೇನು ಕಣ ಮೋಸ ಮಾಡಿದೆ?
ಏನ್ ಇವಾಗ, ಏನ್ ಇವಾಗ? ಯಾವ ಸೊಳ ಮಗ ಮೋಸ ಮಾಡ್ದೆ ನಿನಗೆ?
500 ರೂಪಾಯಿ ದುಡ್ಡು ಇಸ್ಕೊಂಡು ನೀನು ಅಳತೆ ಮಾಡಿದ್ದು ನಿನಗೆ ಎಷ್ಟಣ್ಣ?
ಯಾವ ನೀನ್ ನೋಡಿದೆ ವಿಡಿಯೋ ಮಾಡಿದ್ಯಾ? ಅದನ್ನ ಮಾತಾಡೋ ಸುಮ್ನೆ. ಅಣ್ಣ, ಸಣ್ಣ ಹುಡುಗದಾಗೆಲ್ಲ ಮರ್ಯಾದೆ ಕಣ, ಹೋಗೋಣ ಸುಮ್ನೆ.
ನಿನಗೆ ಅಳತೆ ಮಾಡಿದ್ದು 400 ರೂಪಾಯಿ. ಆಯಿತು ಬಿಡೋಣ ಬಿಡೋಣ, ನಾನು ಅಪ್ಲೋಡ್ ಮಾಡ್ತೀನಿ ಫೇಸ್ಬುಕ್ಕಲ್ಲಿ, ಹೋಗೋಣ ಹೋಗೋಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.